ಈ K P S C ಮಾಡಿದಂತಹ ಈ ಅಸಂಬದ್ಧವಾದ ಅನುವಾದದಿಂದಾಗಿ ಅವರ ಪಾಡು ಹೇಗಾಗೋಯ್ತು ಅಂತ ಅಂದರೆ, ಪ್ರಶ್ನೆಗಳನ್ನು ಅವರು ಉತ್ತರಿಸೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡುವಂತಹ ಪರಿಸ್ಥಿತಿ ಬಂತು. ಪ್ರಶ್ನೆಗೆ ಉತ್ತರಿಸಬೇಕೋ ಬೇಡವೋ ಅನ್ನೋಷ್ಟ್ರ ಮಟ್ಟಿಗಿನ ಗೊಂದಲ ಅವರಲ್ಲಿ ಉಂಟಾಗೋಯ್ತು. ಈ ವಿಜಯನಗರ, ಕಾಮಾಕ್ಷಿಪಾಳ್ಯ, ಮಾಗಡಿ, ಕೆಂಗೇರಿ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಬರೆದಿರುವಂತಹ ಒಂದು ಬೋರ್ಡು, ಕನ್ನಡದಲ್ಲಿ ಬರೆದಿರುವಂತಹ ಬೋರ್ಡು ಅದು ಎಡಕ್ಕೆ ಹೋಗಿ ಅಂತ ತೋರಿಸ್ತಾ ಇತ್ತು. ಇಂಗ್ಲೀಷ್ನಲ್ಲಿ ಅದೇ ಹೆಸರನ್ನ ಬರೆದಿರುವಂತಹ ಆ ಅದು ಬಲಕ್ಕೆ ಹೋಗಿ ಅನ್ನೋ ಥರದಲ್ಲಿ ತೋರಿಸ್ತಾ ಇತ್ತು. ಡ್ರೈನೇಜ್ ಸಿಸ್ಟಮ್ ಅಂತ ಹೇಳಿ ಇಂಗ್ಲೀಷ್ ಪತ್ರಿಕೆಯಲ್ಲಿದ್ರೆ ಅದರ ನಿಜವಾದ ಅನುವಾದ ಏನಾಗಬೇಕಾಗಿತ್ತು, ನದಿ ವ್ಯವಸ್ಥೆ ಅಂತ. ಆದರೆ ಅವ್ರು ಮಾಡಿದಂತಹ ಅನುವಾದ ಚರಂಡಿ ವ್ಯವಸ್ಥೆ ಅಂತ ಆಗಿತ್ತು.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ ಸ್ನೇಹಿತರೆ, ನಾನು ಸೌಮ್ಯ ಕೋಡೂರು. ಇತ್ತೀಚೆಗೆ ಒಂದು ಪೋಸ್ಟ್ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಪಾಪ್ಯುಲರ್ ಆಗಿತ್ತು. ಅದೇನು ಅಂತ ಅಂದರೆ, ಕನ್ನಡದ ಒಬ್ಬ ಜನಪ್ರಿಯ ನಟ ರಕ್ಷಿತ್ ಶೆಟ್ಟಿ ಅಭಿನಯದ ಕಿರಿಕ್ ಪಾರ್ಟಿಯ ಒಂದು ಚಲನಚಿತ್ರದ ಒಂದು ತುಣುಕದು. ಅದ್ರ ಜೊತೆಗೆ ಒಂದು ಇಮೇಜನ್ನ ಕೊಲಾಜ್ ಮಾಡಿದರು. ಏನು ಅಂತ ಅಂದರೆ, ಬೆಂಗಳೂರಿನಲ್ಲಿ ಒಂದು ಮ್ಯಾಪನ್ನು ತೋರಿಸುವಂತಹ ಬೋರ್ಡು ಅಂತ ಅಂದರೆ ಅದರಲ್ಲಿ ಈ ವಿಜಯನಗರ, ಕಾಮಾಕ್ಷಿಪಾಳ್ಯ, ಮಾಗಡಿ, ಕೆಂಗೇರಿ ಈ ಥರ ಕನ್ನಡದಲ್ಲಿ ಬರೆದಿರುವಂತಹ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಬರೆದಿರುವಂತಹ ಒಂದು ಬೋರ್ಡು. ಕನ್ನಡದಲ್ಲಿ ಬರೆದಿರುವಂತಹ ಬೋರ್ಡು ಅದು ಎಡಕ್ಕೆ ಹೋಗಿ ಅಂತ ತೋರಿಸ್ತಾ ಇತ್ತು. ಇಂಗ್ಲೀಷ್ನಲ್ಲಿ ಅದೇ ಹೆಸರನ್ನು ಬರೆದಿರುವಂತಹ ಆ ಅದು ಬಲಕ್ಕೆ ಹೋಗಿ ಅನ್ನೋ ಥರದಲ್ಲಿ ತೋರಿಸ್ತಾ ಇತ್ತು. ಇದನ್ನ ಯಾಕೆ ಇದು ಯಾಕೆ ತುಂಬ ಟ್ರೋಲ್ ಆಗಿತ್ತು ಅಂತ ಅಂದರೆ, ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಮುನ್ನೂರ ಎಂಬತ್ನಾಲ್ಕು ಅಧಿಕಾರಿಗಳ ಹುದ್ದೆಗಳ ಭರ್ತಿಗೆ ನಡೆದಂತಹ K P S C prelims ಪ್ರಶ್ನೆ ಪತ್ರಿಕೆಯಲ್ಲಿ ಈ ಥರದ್ದೇ ಒಂದಿಷ್ಟು ಅವಾಂತರಗಳಾಗಿತ್ತು. ಇದು ಎಲ್ರಿಗೂ ಗೊತ್ತಿರುವಂತಹ ವಿಷಯನೇ. ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ನಡೆಸಿದಂತಹ ಪೂರ್ವಭಾವಿ ಪರೀಕ್ಷೆಯಲ್ಲಿ ಸಾಲು ಸಾಲು ತಪ್ಪುಗಳ ಅನುವಾದ, ಅಷ್ಟೇ ಅಸಂಬದ್ಧವಾದ ಅನುವಾದದಿಂದಾಗಿ ಲಕ್ಷಾಂತರ ಜನ ಕೆ ಎ ಎಸ್ ಆಕಾಂಕ್ಷಿಗಳ ಕನಸು ನುಚ್ಚು ನೂರಾಗೋಗಿತ್ತು. ಸುಮಾರು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡನ್ನ ಸೇರಿಸಿದ್ರೆ ಐವತ್ತೆಂಟು ಪ್ರಶ್ನೆಗಳ ಅಸಂಬದ್ಧವಾದಂತಹ ಅನುವಾದದಿಂದಾಗಿ ಹಗಲು ಇರುಳು ವರ್ಷಾನುಗಟ್ಟಲೆ ಓದಿದಂತಹ ಕೆ ಎ ಎಸ್ ಆಕಾಂಕ್ಷಿಗಳು ನಿಜಕ್ಕೂ ತುಂಬ ಬೇಸರಗೊಂಡಿದ್ದರು. K A S I A S ಪರೀಕ್ಷೆಗಳಿಗೆ ಯಾವ ಥರದ ಶ್ರಮ ಹಾಕ್ತಾರೆ ಅಂತ ಅಂದರೆ ಅದು ನಿಜಕ್ಕೂ ಒಂದು ಥರದ ತಪಸ್ಸು ಸ್ನೇಹಿತರೆ. ಹಗಲು ರಾತ್ರಿ ಮನೆ ಮಠ ಬಿಟ್ಟು ಎಲ್ಲೋ ಒಂದು ಕಡೆಗೆ ರೂಮ್ ಮಾಡಿಕೊಂಡು ತುಂಬ ಕಷ್ಟಪಟ್ಟು ಓದ್ತಾ ಇರುವಂತಹ ಪದವಿ ಹಾಗೂ ಸ್ನಾತಕೋತ್ತರ ಪದವಿಯನ್ನು ಪೂರೈಸಿದಂತಹ ಸಹಸ್ರಾರು ಅಭ್ಯರ್ಥಿಗಳು ನಮಗೆ ಬೆಂಗಳೂರಿನಲ್ಲೂ ಸಿಗ್ತಾರೆ, ಹಾಗೆಯೇ ಕರ್ನಾಟಕದ ಬೇರೆ ಬೇರೆ ಪ್ರಮುಖ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಸಿಗ್ತಾ ಹೋಗ್ತಾರೆ. ಈ K P S C ಮಾಡಿದಂತಹ ಈ ಅಸಂಬದ್ಧವಾದ ಅನುವಾದದಿಂದಾಗಿ ಅವರ ಪಾಡು ಹೇಗಾಗೋಯ್ತು ಅಂತ ಅಂದರೆ, ಪ್ರಶ್ನೆಗಳನ್ನು ಅವರು ಉತ್ತರಿಸೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡುವಂತಹ ಪರಿಸ್ಥಿತಿ ಬಂತು. ಯಾಕೆ ಅಂತಂದರೆ ಎಲ್ರಿಗೂ ಗೊತ್ತೇ ಇದೆ, ಪ್ರತಿಯೊಂದು ಪ್ರಶ್ನೆಗಳನ್ನು ನಾವು ತಪ್ಪು ಉತ್ತರಗಳಿಗೆ minus two five my point two five ಅಂಕಗಳು ಅಲ್ಲಿ ಕಳ್ಕೊತಾರೆ ಅಂತ ಹೇಳಿ. ಹಾಗಾಗಿ ಆ ಪ್ರಶ್ನೆಗೆ ಉತ್ತರಿಸಬೇಕೋ ಬೇಡವೋ ಅನ್ನೋಷ್ಟ್ರ ಮಟ್ಟಿಗಿನ ಗೊಂದಲ ಅವರಲ್ಲಿ ಉಂಟಾಗೋಯ್ತು. ಈ ಕೆ ಪಿ ಎಸ್ ಸಿ ಮಾಡಿದಂತಹ ಈ ಅನುವಾದ ಯಾವ ಥರ ಇತ್ತು ಅಂತ ಅಂದರೆ, ಒಂದು ಹೊಸ ಡಿಕ್ಷನರಿನೇ ಅವರು ಮಾಡಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ನಾನು ಉದಾಹರಣೆಗಾಗಿ ಕೆಲವೊಂದನ್ನು ಮಾತ್ರ ಇಲ್ಲಿ ಮೆನ್ಷನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಪೂರ್ವಭಾವಿ ಪರೀಕ್ಷೆ ಮೊದಲಲ್ಲಿ ನಡೆದಂತಹ ಕೆಲವು ತಪ್ಪುಗಳು, ಡ್ರೈನೇಜ್ ಸಿಸ್ಟಮ್ ಅಂತ ಹೇಳಿ ಇಂಗ್ಲೀಷ್ ಪತ್ರಿಕೆಯಲ್ಲಿದ್ದರೆ ಅದರ ನಿಜವಾದ ಅನುವಾದ ಏನಾಗಬೇಕಾಗಿತ್ತು, ನದಿ ವ್ಯವಸ್ಥೆ ಅಂತ. ಆದರೆ ಅವ್ರು ಮಾಡಿದಂತಹ ಅನುವಾದ ಚರಂಡಿ ವ್ಯವಸ್ಥೆ ಅಂತ ಆಗಿತ್ತು. ಸ್ಟೇಟ್ ಅಸೆಂಬ್ಲಿ ಅದಕ್ಕೆ ರಾಜ್ಯ ವಿಧಾನಸಭೆ ಅಂತ ಇರಬೇಕಾಗಿತ್ತು, ಆದರೆ ರಾಜ್ಯಸಭೆ ಅಂತ ಆಗಿತ್ತು. ಯೂನಿಯನ್ ಟೆರಿಟರೀಸ್ಗೆ ಕೇಂದ್ರಾಡಳಿತ ಪ್ರದೇಶಗಳು ಅಂತ ಆಗಬೇಕಾಗಿತ್ತು, ಆದರೆ ಅವರು ರಾಜ್ಯ ಕ್ಷೇತ್ರ ಅಂತ ಮಾಡಿದರು. ರಿಯಾಲಿಟಿಗೆ ವಾಸ್ತವ ಅಂತ ಮಾಡೋದು ಬಿಟ್ಟು ರಿಯಾಯಿತಿ ಅಂತ ಹೇಳಿ ಮಾಡಿದರು. ಫರ್ಟಿಲಿಟಿ ರೇಟ್ ಫಲವತ್ತತೆಯ ದರ ಹೋಗಿ ಜನನ ಶಕ್ತಿಯ ದರ ಆಗಿತ್ತು. ಇನ್ಕರೆಕ್ಟ್ ಆಪ್ಷನ್ ಅಂತ ಹೇಳಿ ಕೊಟ್ಟಿರೋ ಒಂದು ಆಪ್ಷನ್ನು ಕನ್ನಡದಲ್ಲಿ ಸರಿಯಾದ ಅದರ ಅನುವಾದ ತಪ್ಪಾದ ಆಯ್ಕೆ ಅಂತ ಇದ್ದರೆ ಅವ್ರು ಮಾಡಿದಂಥ ಅನುವಾದ ಸರಿಯಾದ ಆಯ್ಕೆ ಅಂತ ಹೇಳಿ ಆಗಿತ್ತು. ಹೆವಿಯೆಸ್ಟ್ ಅನ್ನೋ ಪದಕ್ಕೆ ಭಾರವಾದ ಅನ್ನುವಂತಹ ಪದ ಅನುವಾದ ಆಗಬೇಕಾಗಿತ್ತು, ಆದರೆ ಅವರು ವೇಗವಾದ ಅಂತ ಮಾಡಿದರು. ಇದು ಕೇವಲ ಸ್ಯಾಂಪಲ್ ಅಷ್ಟೇ ನಾನು ಇಲ್ಲಿ ಹೇಳಿರುವಂಥದ್ದು. ಈ ಥರದ ಸಾಲು ಸಾಲು ತಪ್ಪು ಅನುವಾದಗಳು ಪೂರ್ವಭಾವಿ ಪರೀಕ್ಷೆಯಲ್ಲಿ ಆಗಿತ್ತು. ಇದನ್ನು ಪ್ರಶ್ನಿಸಿ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಪರೀಕ್ಷೆ ನಡೆದ್ರೆ ಇಮಿಡಿಯೇಟಾಗಿ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಕೆ ಎ ಎಸ್ ಅಭ್ಯರ್ಥಿಗಳು, ಆಕಾಂಕ್ಷಿಗಳು ಎಲ್ಲರೂ ನಗರದ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ತಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾರೆ. ಅವರಿಗೆ ಅವರ ಬೆಂಬಲಕ್ಕೆ ಕರ್ನಾಟಕ ದಲಿತ ಪದವೀಧರ ಸಂಘ ಕೂಡ ಅವ್ರಿಗೆ ನೆರವಾಗಿ ಬರುತ್ತೆ. ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಅವರಿಗೆ ನೆರವಾಗಿ ಬರುತ್ತೆ. ಸುಮಾರು ಎರಡು ಲಕ್ಷದ ಹತ್ತು ಸಾವಿರ ಮಂದಿ ಉದ್ಯೋಗಾಂಕ್ಷಿಗಳು ಇದಕ್ಕೆ ಅಪ್ಲೈ ಮಾಡಿದರೆ ಅವತ್ತು ಬರೆದಂಥವರ ಸಂಖ್ಯೆ ಒಂದು ಲಕ್ಷದ ಮೂವತ್ತೊಂದು ಸಾವಿರ. ಈ ಸಾಲು ಸಾಲು ತಪ್ಪುಗಳು ಎಲ್ಲ ಪ್ರಮುಖ ದಿನಪತ್ರಿಕೆಗಳಲ್ಲಿ ರಿಪೋರ್ಟ್ ಆಗುತ್ತೆ, ಸಾಮಾಜಿಕ ಜಾಲತಾಣದಲ್ಲೂ ಹರಿದಾಡುತ್ತೆ, ಬೃಹತ್ ಪ್ರತಿಭಟನೆ ಕೂಡ ಆಗುತ್ತೆ. ಇದಾದ ನಂತರ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕೆ ಪಿ ಎಸ್ ಸಿಗೆ ಮಾನ್ಯ ಮುಖ್ಯಮಂತ್ರಿಗಳ ಆದೇಶದಂತೆ ಭಾಷಾಂತರ ಇಲಾಖೆಯಿಂದ ಸಂಭವಿಸಿದಂತಹ ಲೋಪಕ್ಕೆ ಸಂಬಂಧಿಸಿದಂತೆ ವರದಿಯನ್ನು ನೀಡೋಕೆ ಸೂಚಿಸಿದ್ದು ಮಾತ್ರ ಅಲ್ಲದೆ, ಮುಂದಿನ ಎರಡು ತಿಂಗಳಲ್ಲಿ ಭಾನುವಾರದಂದು KPSC ಮರು ಪರೀಕ್ಷೆಯನ್ನು ನಡೆಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಆದೇಶಿಸಿರ್ತಾರೆ ಅಂತ ಹೇಳಿ ಸೂಚನೆಯನ್ನು ಕೊಡುತ್ತೆ. ಜೊತೆಗೆ ಈ ಬಗ್ಗೆ ತಮ್ಮ ಅನುಪಾಲನಾ ವರದಿಯನ್ನು ಕೂಡ ಕಳಿಸ್ಕೊಡ್ಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿರುತ್ತೆ. ಕರ್ನಾಟಕ ಸರ್ಕಾರ KPSCಗೆ ಹೊರಡಿಸಿದಂತಹ ಸೂಚನೆಯಲ್ಲಿ ಏನಿತ್ತು ಅಂತ ಅಂದರೆ, ಕರ್ನಾಟಕ ಲೋಕಸೇವಾ ಆಯೋಗದಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮುನ್ನೂರ ಎಂಬತ್ನಾಲ್ಕು ಗೆಜೆಟೆಡ್ ಪ್ರೊಬೇಷನರ್ಸ್ ಹುದ್ದೆಗಳ ನೇಮಕಾತಿಗಾಗಿ ದಿನಾಂಕ ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಸಲಾದ ಪೂರ್ವಭಾವಿ ಪರೀಕ್ಷೆಯಲ್ಲಿ ಸುಮಾರು ಒಂದು ಲಕ್ಷದ ಮೂವತ್ತೊಂದು ಸಾವಿರದ ಎಂಟುನೂರ ಎಂಬತ್ತೈದು ಅಭ್ಯರ್ಥಿಗಳು ಹಾಜರಾಗಿರ್ತಾರೆ. ಅವರ ಪೈಕಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ತೆಗೆದುಕೊಂಡಿದ್ದು, ಸುಮಾರು ಐವತ್ತೆಂಟು ಪ್ರಶ್ನೆಗಳು ತಪ್ಪಾಗಿ ಕನ್ನಡ ಭಾಷಾಂತರವಾಗಿದೆ ಎಂದು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿರುತ್ತದೆ. ಇದರ ಬಗ್ಗೆ ಬಾಧಿತ ಅಭ್ಯರ್ಥಿಗಳು eedina freedom ಪಾರ್ಕ್ನಲ್ಲಿ ತೀವ್ರವಾಗಿ ಪ್ರತಿಭಟನೆಯನ್ನ ಮಾಡಿರುತ್ತಾರೆ. ರಾಜ್ಯದ KPSC ನಡೆಸುವ ಪರೀಕ್ಷೆಯಲ್ಲಿ ಕನ್ನಡ ಭಾಷಾಂತರ ಸರಿಯಾಗಿ ಆಗದಿರುವುದು ಅತ್ಯಂತ ವಿಷಾದನೀಯ ಸಂಗತಿ. ಈ ಬಗ್ಗೆ ಆಯೋಗದ ಕಾರ್ಯದರ್ಶಿಯವರನ್ನ ವಿಚಾರಿಸಿದಾಗ ಭಾಷಾಂತರ ಇಲಾಖೆಯಿಂದ ಕೆಲವು ಭಾಷಾಂತರಕಾರರ ಸೇವೆಯನ್ನು ಪಡೆಯಲಾಗುತ್ತಿದ್ದು, ಜೊತೆಗೆ ಕೆಲವು ಕನ್ನಡ ಪರಿಣಿತರಿಗೆ ಸದರಿ ಭಾಷಾಂತರ ಕೆಲಸವನ್ನು ವಹಿಸಲಾಗುತ್ತಿದೆ ಎಂದು ತಿಳಿಸಿರ್ತಾರೆ. ಪ್ರಶ್ನೆ ಪತ್ರಿಕೆ ತಯಾರಿಸಿರುವವರು ನೋಡದೇ ಇರೋದ್ರಿಂದ ಹಾಗೂ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗುವ ಭಯದಿಂದ ಯಾವುದೇ ಅಧಿಕಾರಿಯನ್ನು ಉಸ್ತುವಾರಿಗಾಗಿ ನೇಮಿಸದಿರುವುದರಿಂದ ನೇರವಾಗಿ ಜವಾಬ್ದಾರಿ ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ ಅವರ ಮೇಲೆ ಬರುತ್ತದೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳ ಆದೇಶದಂತೆ ತಪ್ಪಿತಸ್ಥರ ಬಗ್ಗೆ ಒಂದು ವರದಿಯನ್ನು ನೀಡಲು ಸೂಚಿಸಿದೆ. ಅದರಂತೆ ಅವರ ಬದಲಾಗಿ ಬೇರೆ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಇದರಲ್ಲಿ ಸೂಚನೆಯನ್ನು ಕೊಟ್ಟಿದ್ದರು. ಜೊತೆಗೆ ಮುಂದಿನ ಎರಡು ತಿಂಗಳಲ್ಲಿ ಭಾನುವಾರದಂದು ಕರ್ನಾಟಕ ಲೋಕಸೇವಾ ಆಯೋಗದಿಂದ ಮರುಪರೀಕ್ಷೆಯನ್ನು ನಡೆಸಲು ಮಾನ್ಯ ಮುಖ್ಯಮಂತ್ರಿಗಳು ಆದೇಶಿಸಿರುತ್ತಾರೆ ಅಂತ ಹೇಳಿ ಇದರಲ್ಲಿ ತುಂಬ ಸ್ಪಷ್ಟವಾಗಿ ಅವರು ಸರ್ಕಾರ KPSCಗೆ ಸೂಚನೆಯನ್ನು ಕೊಟ್ಟಿತ್ತು. ಇಲ್ಲಿ ಮುಖ್ಯವಾಗಿ ಮತ್ತೊಂದು ಅಂಶವನ್ನು ನಾವು ಗಮನಿಸಬೇಕು ಸ್ನೇಹಿತರೆ. ಭಾನುವಾರದಂದೇ ಪರೀಕ್ಷೆಯನ್ನು ನಡೆಸಬೇಕು ಅಂತ ಹೇಳಿ ಸ್ಪಷ್ಟನೆಯನ್ನು ಕೊಟ್ಟಿದೆ. ಅಂದರೆ ಮರುಪರೀಕ್ಷೆ ನಡೆಸಬೇಕು ಅಂತ ಹೇಳಿ ಸರ್ಕಾರ KPSCಗೆ ಕಿವಿ ಹಿಂಡೋ ಕೆಲಸವನ್ನು ಮಾಡಿತ್ತು. ಸಾಮಾನ್ಯವಾಗಿ ಬಹುತೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಬಹುತೇಕ ಏನು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಭಾನುವಾರದಂದೇ ನಡೆಯುತ್ತೆ. ಆದರೆ ಈ ಸಲ KPSC conduct ಮಾಡಿದಂತಹ ಈ ಪ್ರಿಲಿಮಿನರಿ ಎಕ್ಸಾಮ್ ಮಂಗಳವಾರದಂದು ಬಿದ್ದಿತ್ತು. ಹಾಗಾಗಿ ಸುಮಾರು ಎರಡು ಲಕ್ಷ ಜನ ಅಪ್ಲೈ ಮಾಡಿದರೂ ಕೂಡ ಅಟೆಂಡ್ ಮಾಡಿದವರು ಬರೀ ಒಂದು ಲಕ್ಷದ ಒಂದು ಲಕ್ಷದ ಮೂವತ್ತೊಂದು ಸಾವಿರ ಜನ ಮಾತ್ರ. ಇದಕ್ಕೆ ಕಾರಣ ರಜೆಗಳು ಸಿಗದೆ ಇರೋದು, ಪರ್ಮಿಷನ್ ಸಿಗದೆ ಇರೋದು. ಡಿಪಾರ್ಟ್ಮೆಂಟಲ್ಲಿ ಎಷ್ಟೋ ಜನ ಇಂತಹ ಎಕ್ಸಾಮ್ಗಳನ್ನ ಬರೆಯುವಂಥವ್ರು ಖಾಸಗಿ ಸಂಸ್ಥೆಗಳಲ್ಲೂ ವರ್ಕ್ ಮಾಡ್ತಾ ಇರ್ತಾರೆ, ಗೌರ್ಮೆಂಟ್ ಸಂಸ್ಥೆಗಳಲ್ಲೂ ವರ್ಕ್ ಮಾಡ್ತಾ ಇರ್ತಾರೆ. ಸರ್ಕಾರದಲ್ಲಿ ಮೊದಲೇ ಅನುಮತಿನ ತಗೊಳ್ಬೇಕಾಗತ್ತೆ. ಸರ್ಕಾರದ ಇಲಾಖೆಗಳಲ್ಲಿ ಕೆಲಸ ಮಾಡೋರಿಗೆ ವಾರದ ನಡುವೆ ಇರೋದ್ರಿಂದ ಒಂದೊಂದು ಸಲ ಪರ್ಮಿಷನ್ ಸಿಗದೇ ಇರೋ ಸಾಧ್ಯತೆಗಳೇ ಜಾಸ್ತಿ ಇರುತ್ತೆ. ಜೊತೆಗೆ ಇನ್ನು ಖಾಸಗಿಯಲ್ಲಿ ಕೆಲಸ ಮಾಡೋರ್ಗಂತೂ ಕೇಳೋದೇ ಬೇಡ, ಪ್ರತಿಯೊಂದಕ್ಕೂ ಅವರು ವಿಷಯವನ್ನು ಹೇಳೇ ರಜೆ ತಗೊಳ್ಬೇಕಾಗಿರೋದ್ರಿಂದ ಬೇರೆ ಬೇರೆ ಕಾರಣಗಳು ಸಂಭವಿಸಿದ್ರಿಂದಾಗಿ ಸುಮಾರು ಒಂದು ಲಕ್ಷ ಜನ ಅವತ್ತು ಪರೀಕ್ಷೆಗೆ ಗೈರ್ಹಾಜರಾಗಿದ್ದರು. ಈ ಅಳಲನ್ನು ಕೂಡ ಎಷ್ಟೋ ಆಕಾಂಕ್ಷಿಗಳು ಪರೀಕ್ಷೆಯ ಡೇಟ್ ನಿಗದಿ ಆದ ತಕ್ಷಣವೇ ತೋಡ್ಕೊಂಡಿದ್ರು. ಆದರೂ ಕೂಡ ಕೆ ಪಿ ಎಸ್ ಸಿ ಅದನ್ನು ಬದಲಾಯಿಸುವಂತಹ ಯಾವ ಕ್ರಮವನ್ನು ಕೈಗೊಂಡಿರಲಿಲ್ಲ. ಅದರ ನಂತರವೂ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಯಥಾ ಪ್ರಕಾರ ತಾನು ಸಿದ್ಧಪಡಿಸ್ಕೊಂಡಂತಹ ಟೈಮ್ ಟೇಬಲ್ ಪ್ರಕಾರವೇ ಪರೀಕ್ಷೆಯನ್ನು ನಡೆಸ್ತು. ಪರೀಕ್ಷೆ ನಡೆಸಿದ ನಂತರದಲ್ಲಿ ಆದಂತಹ ಘಟನೆಗಳು ನಾನು ಈ ಹಿಂದೆ ವಿವರಿಸಿದ್ದೀನಿ. ಅನುವಾದಗಳು ತಪ್ಪು ತಪ್ಪು ಇತ್ತು. ಇದೆಲ್ಲವೂ ಬೆಳಕಿಗೆ ಬಂದ ನಂತರ ಸರ್ಕಾರ ಮತ್ತೆ ಹೇಳತ್ತೆ, ಭಾಷಾಂತರ ಶಾಖೆಯನ್ನು ಕೆ ಪಿ ಎಸ್ ಸಿ ರಚನೆ ಮಾಡಬೇಕು ಅಂತ ಹೇಳಿ. ಆ ಇಷ್ಟಾದರೂ ಕೂಡ, ಇಷ್ಟೆಲ್ಲ ಅನಾಹುತಗಳು ಸಂಭವಿಸಿದ್ರೂ ಕೂಡ ಕೆ ಪಿ ಎಸ್ ಸಿ ಭಾಷಾಂತರ ಶಾಖೆಯನ್ನು ರಚನೆ ಮಾಡೋದಕ್ಕೆ ಯಾವುದೇ ಥರದ ಕ್ರಮಗಳನ್ನು ಅದು ಕೈಗೊಳ್ಳೋದಿಲ್ಲ ಅನ್ನೋದು ನಾವಿಲ್ಲಿ ಮುಖ್ಯವಾಗಿ ಗಮನಿಸಬೇಕು. ಒಟ್ಟಿನಲ್ಲಿ ಭಾಷಾಂತರ ಶಾಖೆಯ ರಚನೆ, ಪೂರ್ವ ಮರುಪರೀಕ್ಷೆಯ ಪೂರ್ವಭಾವಿ ಪರೀಕ್ಷೆಯ ಮರುಪರೀಕ್ಷೆಯ ದಿನಾಂಕವನ್ನು ಕೂಡ ಪ್ರಕಟಣೆ ಮಾಡೋದ್ರಲ್ಲಿ ತುಂಬ ವಿಳಂಬ ನೀತಿಯನ್ನು ತೋರಿಸಿದಂತಹ ಕೆ ಪಿ ಎಸ್ ಸಿಗೆ ಮತ್ತೆ ಮತ್ತೆ ಅಲ್ಲಿನ ಅಭ್ಯರ್ಥಿಗಳು ಒತ್ತಡವನ್ನು ತಂದು ಕೊನೆಗೂ K P S C December ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಪೂರ್ವಭಾವಿ ಮರುಪರೀಕ್ಷೆಯನ್ನು ಮಾಡೋದಕ್ಕೆ ಎಲ್ಲ ಸಿದ್ಧತೆಯನ್ನು ನಡೆಸ್ಕೊಳ್ತು. ನಡೆಸ್ಕೊಂಡ ನಂತರ ಅದನ್ನಾದರೂ ಸರಿಯಾಗಿ ಮಾಡಬೇಕಾಗಿತ್ತು. ಆದರೆ ಮನುಷ್ಯ ಅಂದಮೇಲೆ ಸಾಮಾನ್ಯವಾಗಿ ತಪ್ಪುಗಳಾಗ್ತವೆ. ಆದರೆ ಹಳೆ ತಪ್ಪುಗಳನ್ನೇ ರಿಪೀಟ್ ಮಾಡೋದ್ರಲ್ಲಿ ಖಂಡಿತ ಕೆಲವೊಂದು ಉದ್ದೇಶ ಅಡಗಿರುತ್ತೆ ಅಂತಲೇ ಹೇಳಬೇಕಾಗತ್ತೆ. ಕೆ ಪಿ ಎಸ್ ಸಿ ಕೂಡ ಅದನ್ನೇ ಮಾಡ್ತು. ತನ್ನ ಮೊದಲು ನಡೆಸಿದಂತಹ ಪರೀಕ್ಷೆಯಲ್ಲಿ ಐವತ್ತೆಂಟು ತಪ್ಪುಗಳನ್ನು ಮಾಡಿದಂತಹ ಕೆ ಪಿ ಎಸ್ ಸಿ ಮರುಪರೀಕ್ಷೆಯಲ್ಲಿ ತಿದ್ಕೊಳ್ಳುತ್ತೆ ಅಂತ ಹೇಳಿ ಎಷ್ಟೋ ಅಭ್ಯರ್ಥಿಗಳು ಅಂದ್ಕೊಂಡಿದ್ರೆ, ಇದರಲ್ಲಿ ಅದಕ್ಕೂ ಒಂದು ಹೆಚ್ಚಿನ ತಪ್ಪನ್ನು ಮಾಡಿ, ಅಂದರೆ ಸುಮಾರು ಐವತ್ತೊಂಬತ್ತು ತಪ್ಪುಗಳನ್ನ ಮಾಡಿ ತನ್ನ ದಾಖಲೆಯನ್ನು ತಾನೇ ಮುರಿದು ಈಗಾಗಲೇ ಕೆ ಪಿ ಎಸ್ ಸಿಯ ಪರೀಕ್ಷೆಯ ಬಗ್ಗೆ ದೊಡ್ಡ ಕನಸನ್ನು ಇಟ್ಕೊಂಡಂತಹ ಅಭ್ಯರ್ಥಿಗಳ ಮನಸ್ಸಿನಲ್ಲಿ ಮತ್ತದೇ ತನ್ನ ತಪ್ಪುಗಳನ್ನು ರಿಪೀಟ್ ಮಾಡಿದೆ ಅಂತ ಹೇಳಿ. ಇಲ್ಲಿ ಮತ್ತೂ ಒಂದು ನಾನು ಹೇಳಬೇಕಾದ ಅಂಶ ಅಂತ ಅಂದರೆ, ಮರುಪರೀಕ್ಷೆಯ ದಿನಾಂಕ ಪ್ರಕಟಗೊಂಡು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಂತಹ ಕೆ ಪಿ ಎಸ್ ಸಿ ಅದರಲ್ಲೂ ಕೂಡ ತುಂಬ ದೊಡ್ಡದಾಗಿ ಬೋಲ್ಡಾಗಿ ಏನನ್ನು ಪ್ರಿಂಟ್ ಮಾಡಿತ್ತು ಅಂತ ಅಂದರೆ, ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ನಿಮಗೆ ಅರ್ಥವಾಗದೆ ಹೋದರೆ, ಕನ್ನಡ ಪ್ರಶ್ನೆ ಪತ್ರಿಕೆ ಅರ್ಥ ಆಗದೆ ಇದ್ದರೆ ಅದರ ಇಂಗ್ಲೀಷ್ ವರ್ಷನನ್ನು ನೋಡಿಕೊಂಡು ನೀವು ಓದ್ಕೊಳ್ಬೇಕು, ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಕೊಟ್ಟಿತ್ತು. ಈ ಹಿಂದೆ ನಡೆದಂತಹ ಹೋರಾಟದ ಉದ್ದೇಶವೇ ಕನ್ನಡ ಭಾಷೆಯ ಅನುವಾದ ತಪ್ಪಾಗಿದೆ, ಸರಿಯಾಗಿ ನೀವು ಇಂಗ್ಲೀಷ್ನಿಂದ ಅಂದರೆ ಅನುವಾದವನ್ನು ಮಾಡಿ ಅನ್ನೋದು ಅಭ್ಯರ್ಥಿಗಳ ಒಂದು ಬೇಡಿಕೆ ಆಗಿತ್ತು. ಆದರೆ ಮರುಪರೀಕ್ಷೆ ನಡೆಸುವಾಗಲೂ ಕೂಡ ಕೆ ಪಿ ಎಸ್ ಸಿ ಮತ್ತದೇ ತನ್ನ ದುರಹಂಕಾರವನ್ನೇ ತೋರಿಸಿತ್ತು ಅಂತ ಹೇಳಿ ಅಭ್ಯರ್ಥಿಗಳು ತಮ್ಮ ಬೇಸರವನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಹಾಗಾಗಿ ಪರೀಕ್ಷಾ ಕೇಂದ್ರದಿಂದ ಆಚೆ ಬಂದ ತಕ್ಷಣವೇ ಅಬ್ ಎಷ್ಟೋ ಜನ ಅಭ್ಯರ್ಥಿಗಳು ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದರು. ಜೊತೆಗೆ ಕೋಲಾರ, ವಿಜಯಪುರದಂತಹ ಕೆಲವು ಜಿಲ್ಲೆಗಳಲ್ಲಿ ಪ್ರಶ್ನೆ ಪತ್ರಿಕೆ ವಿತರಣೆ ಆಗೋದು ಕೂಡ ಸುಮಾರು ಒಂದು ಗಂಟೆಗಳಷ್ಟು ವಿಳಂಬ ಆಗಿರುತ್ತೆ. ಜೊತೆಗೆ ಒ ಎಮ್ ಆರ್ ಶೀಟ್ನಲ್ಲಿರುವಂತಹ ರಿಜಿಸ್ಟರ್ ನಂಬರ್, ಅವ್ರಿಗೆ ಕೊಟ್ಟಿರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ರಿಜಿಸ್ಟರ್ ನಂಬರ್ ಮ್ಯಾಚ್ ಆಗದೆ ಎಲ್ಲೋ ಪ್ರಶ್ನೆ ಪತ್ರಿಕೆ ಒಂದು ಕಡೆ ಲೀಕ್ ಆಗಿದೆ ಅನ್ನುವಂತಹ ಒಂದು ಆತಂಕವನ್ನು ಕೂಡ ಸಾಕಷ್ಟು ಜನ ಅಭ್ಯರ್ಥಿಗಳು ವ್ಯಕ್ತಪಡಿಸಿದ್ರು. ಇಲ್ಲಿ ನಾವು ಗಮನಿಸಲೇಬೇಕಾದ ಮತ್ತೊಂದು ಅಂಶ ಅಂತಂದರೆ, ಮೊದಲನೇ ಸಲ ಕೆ ಪಿ ಎಸ್ ಸಿ ತನ್ನ ಪೂರ್ವಭಾವಿ ಪರೀಕ್ಷೆಯನ್ನು ಕಂಡಕ್ಟ್ ಮಾಡಿದಾಗ ಸುಮಾರು ಹದಿಮೂರು ಪಾಯಿಂಟ್ ನಲವತ್ತು ಕೋಟಿಯಷ್ಟು ಸರ್ಕಾರದ ಹಣವನ್ನು ಬಳಸಿತ್ತು. ಎರಡನೇ ಸಲ ಅಂದರೆ ಮರುಪರೀಕ್ಷೆ ಮಾಡಿದಾಗಲೂ ಕೂಡ ಇಷ್ಟೇ ದೊಡ್ಡದ ಮೊತ್ತವನ್ನು ಖರ್ಚು ಮಾಡಿದೆ. ಇವೆಲ್ಲವೂ ಏನಾಗುತ್ತೆ ಅಂತ ಅಂದರೆ ಕೆ ಎಸ್ ಆಕಾಂಕ್ಷಿಗಳ ಸಮಯ, ಕನಸು ಇವೆಲ್ಲವನ್ನು ವ್ಯರ್ಥ ಮಾಡಿದ ಮಾಡಿದರ ಜೊತೆಗೆ ಸರ್ಕಾರದ ಹಣವನ್ನು ಕೂಡ ಸಮರ್ಪಕವಾಗಿ ಬಳಸ್ಕೊಳ್ಳದೆ, ನಮ್ಮದೇ ಹಣ ಅದು ಸರಿಯಾಗಿ ಬಳಸ್ಕೊಳ್ಳದೆ ನೀರಲ್ಲಿ ಹೋಮ ಮಾಡಿದಂತಹ ಕೆಲಸವನ್ನು ಕೆ ಪಿ ಎಸ್ ಸಿ ಬಹಳ ಹೆಮ್ಮೆಯಿಂದ ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದೇ ಇಲ್ಲ. ಇಲ್ಲಿ ಮರುಪರೀಕ್ಷೆಗೆ ಹಾಜರಾದವರ ಸಂಖ್ಯೆ ನಲವತ್ತೇಳು ಪಾಯಿಂಟ್ ಏಳು ಪರ್ಸೆಂಟ್ ಅಂತ ಹೇಳಿ ನಮಗೆ ಮಾಹಿತಿ ಸಿಗುತ್ತೆ. ಮೊದಲ ಪರೀಕ್ಷೆಯಲ್ಲಿ ಅಟೆಂಡ್ ಮಾಡಿದವರ ಪರ್ಸೆಂಟೇಜ್ ಅರವತ್ತೆರಡು ಪಾಯಿಂಟ್ ಐವತ್ತೆರಡು ಪರ್ಸೆಂಟ್ ಅಂತ ಹೇಳಿ ಹೇಳುತ್ತೆ. ಅಂದರೆ ಇವರು ಮಂಗಳವಾರ ನಡೆಸಿದ್ದಕ್ಕಾಗಿ ಮೊದಲೇ ಪೂರ್ವಭಾವಿ ಪರೀಕ್ಷೆಯನ್ನು ಅಟೆಂಡ್ ಮಾಡಿದಂಥವರ ಸಂಖ್ಯೆ ಅರ್ಧಕ್ಕರ್ಧ ಕಡಿಮೆ ಆಗಿತ್ತು. ಮರುಪರೀಕ್ಷೆಯನ್ನು ಮಾಡಿದ ಹೊತ್ತಲ್ಲಿ ಅದರಲ್ಲೂ ಅರ್ಧ ಭಾಗಕ್ಕೆ ಇಳಿದು ಹೋಯಿತು. ಇದು ಖಂಡಿತವಾಗ್ಲೂ ಒಂದು ಸಾರ್ವಜನಿಕ ಸೇವೆಗೆ ತನ್ನನ್ನು ತಾನು ತೊಡಗಿಸ್ಕೊಳ್ಬೇಕು ಅಂತ ಹೇಳಿ ಬಯಸುವಂತಹ ಯಾವುದೇ ಒಬ್ಬ ವ್ಯಕ್ತಿಯ ಕನಸನ್ನು ನುಚ್ಚುನೂರು ಮಾಡುವಂತಹ ಕೆಲಸವನ್ನು ಕರ್ನಾಟಕ ಲೋಕಸೇವಾ ಆಯೋಗ ಮಾಡಿತ್ತು. ಹಾಗಾಗಿ ಎಷ್ಟೋ ಜನ ಅಭ್ಯರ್ಥಿಗಳು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಇದು ಕರ್ನಾಟಕ ಲೋಕಸೇವಾ ಆಯೋಗ ಅಲ್ಲ, ಇದು ಕರ್ನಾಟಕ ಲೋಪಸೇವಾ ಆಯೋಗ ಅಂತ ಕೂಡ ಎಷ್ಟೋ ಕಡೆಗೆ ಟ್ರೋಲ್ ಮಾಡಿದಂತಹ ವಿಷಯಗಳು ಕೂಡ ಅವತ್ತಿನ ದಿನಗಳಲ್ಲಿ ಸಂಭವಿಸಿತು. ಜೊತೆಗೆ ಪ್ರಮುಖವಾಗಿ ಈ ಲೋಕಸೇವಾ ಆಯೋಗಗಳು ಏನು ಅಂತಂದರೆ ಸಂವಿಧಾನಾತ್ಮಕ ಸಂಸ್ಥೆಗಳು. ಸಂವಿಧಾನದ ಹದಿನಾಲ್ಕನೇ ಭಾಗದಲ್ಲಿ ಅಂದರೆ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ತ್ಮೂರರವರೆಗಿನ ವಿಧಿಗಳೇನಿದೆ ಇವು ಕೇಂದ್ರ ಮತ್ತು ರಾಜ್ಯ ಲೋಕಸೇವಾ ಆಯೋಗಗಳ ರಚನೆ ಹಾಗೂ ಕಾರ್ಯಗಳ ಬಗ್ಗೆ ಅಲ್ಲಿ ತುಂಬ ವಿವರವಾಗಿ ಅಲ್ಲಿ ಪ್ರಸ್ತಾಪಿಸಿದ್ದಾರೆ. ಲೋಕಸೇವಾ ಆಯೋಗಗಳನ್ನು ವಾಚ್ ಡಾಗ್ ಆಫ್ ಮೆರಿಟ್ ಅಂತ ಹೇಳಿ ಕೂಡ ಕರೀತಾರೆ. ಅಂದರೆ ಅಷ್ಟು ಜವಾಬ್ದಾರಿಯುತ ಸಂಸ್ಥೆಗಳು ಲೋಕಸೇವಾ ಆಯೋಗಗಳು. ಸಾರ್ವಜನಿಕ ಸೇವೆಗೆ ಉತ್ತಮ ಮತ್ತು ಪ್ರತಿಭಾವಂತ ವ್ಯಕ್ತಿಗಳನ್ನು ಆಯ್ಕೆ ಮಾಡುವಂತಹ ಜವಾಬ್ದಾರಿಯನ್ನು ಈ ಲೋಕಸೇವಾ ಆಯೋಗಗಳು ತಮ್ಮ ಮೇಲೆ ಹೊತ್ತಿವೆ. ಆ ಮೂಲಕ ಉತ್ತಮ ವ್ಯಕ್ತಿಗಳನ್ನು, ಅಧಿಕಾರಿಗಳನ್ನು ಆಯ್ಕೆ ಮಾಡೋದ್ರ ಮೂಲಕ ಒಟ್ಟು ರಾಜ್ಯದ, ದೇಶದ ಆಡಳಿತದ ಗುಣಮಟ್ಟವನ್ನು ಕಾಪಾಡೋಕ್ಕೆ ಇವು ಬಹಳ ಸಹಾಯವನ್ನು ನೀಡಬೇಕಾಗತ್ತೆ. ಆದರೆ ಕರ್ನಾಟಕ ಲೋಕಸೇವಾ ಆಯೋಗ ಮಾಡಿದ್ದೇನು ಅಂತ ಕೇಳಿದ್ರೆ ಮತ್ತೆ ಮತ್ತೆ ತನ್ನ ಉಡಾಫೆಯನ್ನು, ತನ್ನ ದುರಹಂಕಾರವನ್ನು ತೋರಿಸ್ತಾ ಹೋಯಿತು ಅಂತ ಅಭ್ಯರ್ಥಿಗಳು ಸಾಕಷ್ಟು ದಿನಪತ್ರಿಕೆಗಳಲ್ಲಿ, ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಅಳಲನ್ನು ವ್ಯಕ್ತಪಡಿಸ್ತಾ ಹೋದರು. ಕೆ ಪಿ ಎಸ್ ಸಿಯ ಇಷ್ಟೊಂದು ಅವಾಂತರಗಳನ್ನು ನೋಡಿದ ನಂತರ ನಮಗೆ ಮೂಲಭೂತವಾಗಿ ಒಂದು ಕಾಡುವಂಥ ಪ್ರಶ್ನೆ ಏನು ಅಂತಂದರೆ, ಕನ್ನಡ ಮಾಧ್ಯಮದಲ್ಲಿ ಓದಿ ಪರೀಕ್ಷೆಯನ್ನು ಎದುರಿಸ್ತಾ ಇರೋದೇ ಕನ್ನಡಿಗರ ದೊಡ್ಡ ತಪ್ಪ ಅನ್ನುವಂತಹ ಮೊದಲ ಪ್ರಶ್ನೆ ಎದುರಾಗುತ್ತೆ. ಅಂದರೆ ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇರುವಂಥವರಾದರೂ ಯಾರು ಅಂತ ಹೇಳಿ ಪ್ರಶ್ನೆ ಹಾಕ್ಕೊಂಡ್ರೆ, ಅಫ್ಕೋರ್ಸ್ ಈ ರಾಜ್ಯದ ಕೆಳ ಸಮುದಾಯದ, ದಲಿತ ಸಮುದಾಯದ, ಅಲ್ಪಸಂಖ್ಯಾತ ಸಮುದಾಯದ, ಬಡ ಹಾಗೂ ಮಧ್ಯಮ ವರ್ಗದ ವಿದ್ಯಾರ್ಥಿಗಳೇ ಹೆಚ್ಚು ಕನ್ನಡ ಮಾಧ್ಯಮದಲ್ಲಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ತಮ್ಮನ್ನು ತಾವು ಸರ್ಕಾರಿ ಶಾಲೆಗಳಲ್ಲಿ ಓದಿಸ್ಕೊಳ್ತಾರೆ. ಬಹುದೊಡ್ಡ ಕನಸನ್ನು, ಸಮಾಜವನ್ನು ಬದಲಾಯಿಸುವ ದೊಡ್ಡ ದೊಡ್ಡ ಆದರ್ಶಗಳನ್ನ ಇಟ್ಕೊಂಡು ಇಂತಹ ಪರೀಕ್ಷೆಗಳನ್ನ ಬರೆಯೋದಕ್ಕೆ ನೂರಾರು ದಿನಗಳನ್ನು ಅವರು ವ್ಯಯ ಮಾಡಿರ್ತಾರೆ. ಇಂಥ ಸಂದರ್ಭದಲ್ಲಿ ಕೆ ಪಿ ಎಸ್ ಸಿ ಮಾಡಿದಂತಹ ಈ ಥರದ ಲೋಪದೋಷಗಳು ಅವರ ಕನಸುಗಳನ್ನು ಚಿವುಟ ಹಾಕುವಂತಹ ಕೆಲಸವನ್ನು ಮಾಡ್ತವೆ. ಅಂದರೆ ನಾವು ಮೊದಲನೇದಾಗಿ ಕೇಳ್ತಾ ಇರೋ ಪ್ರಶ್ನೆ, ಕನ್ನಡ ಮಾಧ್ಯಮದಲ್ಲಿ ಓದಿದ್ದೇ ತಪ್ಪ, ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆಗಳನ್ನ ಎದುರಿಸ್ತಾ ಇರೋದು ತಪ್ಪ ಅನ್ನೋದು ಮೊದಲನೇ ಪಾಯಿಂಟ್. ಆದರೆ ಸಾಮಾಜಿಕ ನ್ಯಾಯದ ಬಗ್ಗೆ ನಾವು ಮಾತಾಡ್ತಾ ಇರುವಂತಹ ಹೊತ್ತಲ್ಲಿ ಈ ರಾಜ್ಯದ ಅಥವಾ ಈ ದೇಶದ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗದ, ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದಿಂದ ಬರುವಂತಹ ವಿದ್ಯಾರ್ಥಿಗಳು ಇಂತಹ ಅನ್ಯಾಯವನ್ನು ಎಲ್ಲಿ ಪ್ರಶ್ನೆ ಮಾಡಬೇಕು, ಯಾರಿಗೆ ಪ್ರಶ್ನೆ ಮಾಡಬೇಕು, ಯಾರನ್ನು ಅಡ್ರೆಸ್ ಮಾಡಬೇಕು, ಮಾಡಿದ್ರೂ ಕೂಡ ಅವರಿಗೆ ಸಿಗಬೇಕಾದಂತಹ ನ್ಯಾಯ ಸಿಗತ್ತಾ ಅನ್ನೋದು ಪ್ರಮುಖವಾದಂತಹ ಒಂದು ಪ್ರಶ್ನೆ. ಸಮರ್ಥವಾದ ಅಧಿಕಾರಿಗಳನ್ನ ಆಯ್ಕೆ ಮಾಡಬೇಕು ಅಂತಲೇ ನಡೆಸುವಂತಹ ಪರೀಕ್ಷೆಗಳನ್ನು ಸಮರ್ಥವಾಗಿ ನಡೆಸೋಕ್ಕಾಗದೇ ಇರುವಂತಹ ಕೆ ಪಿ ಎಸ್ ಸಿ ಇದನ್ನು ಖಂಡಿತವಾಗೂ ಕೂಡ ತನಗೆ ತಾನೇ ಕೇಳ್ಕೊಳ್ಬೇಕಾದಂತಹ ಪ್ರಮುಖವಾದ ಪ್ರಶ್ನೆ. ಇಲ್ಲಿ ಮತ್ತೊಂದು ನಾವು ಮುಖ್ಯವಾಗಿ ನೋಡಬೇಕಾದ ಅಂಶ ಏನು ಅಂತ ಅಂದರೆ, ಇಷ್ಟೆಲ್ಲ ಅವಾಂತರಗಳ ನಡುವೆ ಇಲ್ಲಿವರೆಗೆ ಕೆ ಪಿ ಎಸ್ ಸಿ ನಡೆಸಿದಂತಹ ಕೆ ಎಸ್ ಮುಖ್ಯ ಪರೀಕ್ಷೆಯಲ್ಲಿ ಯಾರು ಅಧಿಕಾರಿಗಳಾಗಿ ಆಯ್ಕೆಯಾಗಿ ಬಂದಿದ್ದಾರೆ ಅಂತ ಹೇಳಿ ನೋಡ್ತಾ ಹೋದರೆ, ಇಂಗ್ಲಿಷ್ ಮಾಧ್ಯಮದಲ್ಲಿ ಉತ್ತರಿಸಿದಂತಹವರ ಸಂಖ್ಯೆಯೇ ಹೆಚ್ಚಾಗಿ ಕಾಣ್ತಾ ಹೋಗುತ್ತೆ. ಅಂತ ಅಂದರೆ ಈಗ ಯಾರು ಅಧಿಕಾರದಲ್ಲಿದ್ದಾರೋ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇಲ್ಲಿವರೆಗಿನ ಹಲವು ಬ್ಯಾಚ್ಗಳಲ್ಲಿ ನಡೆದಂತಹ ಪರೀಕ್ಷೆಗಳ ಮಾಹಿತಿಯನ್ನು ಆರ್ ಟಿ ಐನಲ್ಲಿ ಈ ಆಕಾಂಕ್ಷಿಗಳು ತಗೊಂಡು ನೋಡಿದಾಗ ಅವರಿಗೆ ಕಂಡಂತಹ ಸತ್ಯ ಏನು ಅಂತಂದರೆ, ಕನ್ನಡ ಮಾಧ್ಯಮದಲ್ಲಿ ಬರೆದಂತಹ ಬರೆದು ಸಕ್ಸಸ್ ಆಗಿರುವಂತಹ ಪ್ರಮಾಣಕ್ಕೂ ಇಂಗ್ಲಿಷ್ ಮಾಧ್ಯಮದಲ್ಲಿ ಬರೆದು ಸಕ್ಸಸ್ ಆಗಿರುವಂತಹ ಪ್ರಮಾಣಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಆರ್ ಟಿ ಐ ಮೂಲಕ ಪಡೆದಂತಹ ಮಾಹಿತಿಯ ಪ್ರಕಾರ ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ನಡೆದಂತಹ ಕೆ ಎಸ್ ಮುಖ್ಯ ಪರೀಕ್ಷೆಯಲ್ಲಿ ಇಲ್ಲಿ ಕ್ರಮವಾಗಿ ಈ ಚಾರ್ಟನ್ನು ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ, ಇಂಗ್ಲಿಷ್ ಮಾಧ್ಯಮದಲ್ಲಿ ಬರೆದು ತೇರ್ಗಡೆ ಹೊಂದಿರುವವರು ಅಥವಾ ಅಧಿಕಾರಿಗಳಾಗಿರುವಂಥವರ ಸಂಖ್ಯೆ, ಕನ್ನಡ ಮಾಧ್ಯಮದಲ್ಲಿ ಬರೆದು ಅಧಿಕಾರಿಗಳಾಗಿರುವಂಥವರ ಸಂಖ್ಯೆ ನೀಟಾಗಿ ನಿಮಗೆ ಈ ಚಾರ್ಟಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಸುಮಾರು ಮೂರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಜನ ಕನ್ನಡ ಮಾಧ್ಯಮದಲ್ಲಿ ಮುಖ್ಯ ಪರೀಕ್ಷೆಯನ್ನು ಬರೆದ್ರೆ ಕೇವಲ ನೂರ ಮೂವತ್ತ್ನಾಲ್ಕು ಜನ ಅದರಲ್ಲಿ ಆಯ್ಕೆ ಆಗಿರ್ತಾರೆ. ಅದೇ ಇಂಗ್ಲಿಷ್ ಮಾಧ್ಯಮದಲ್ಲಿ ಒಂಬೈನೂರ ತೊಂಬತ್ನಾಲ್ಕು ಜನ ಮೇನ್ ಎಕ್ಸಾಮ್ನ ಬರೆದಿದ್ರೆ ಅದರಲ್ಲಿ ಆಯ್ಕೆಯಾಗಿರೋರ ಸಂಖ್ಯೆ ನೂರ ಮೂವತ್ತ್ನಾಲ್ಕು. ಈ ನಂಬರ್ ರೇಷಿಯೋನ ಗಮನಿಸಿದ್ರೆ ಗೊತ್ತಾಗಿ ಹೋಗುತ್ತೆ. ಇಲ್ಲಿ ನೂರ ಮೂವತ್ತ್ನಾಲ್ಕು ಕಾಮನ್ ಆಗಿದ್ರು ಕೂಡ ಕನ್ನಡದಲ್ಲಿ ಬರೆದಂಥವರ ಸಂಖ್ಯೆ ಮೂರು ಸಾವಿರ ಇದೆ. ಇಲ್ಲಿ ಇಂಗ್ಲೀಷ್ನಲ್ಲಿ ಬರೆದಂಥವರ ಸಂಖ್ಯೆ ಕೇವಲ ಒಂದು ಸಾವಿರನೂ ಇಲ್ಲ. ಹಾಗೆಯೇ ಎರಡು ಸಾವಿರದ ಹನ್ನೊಂದರಲ್ಲಿ ನಾಲ್ಕು ಸಾವಿರದ ನೂರ ಎಂಬತ್ತೈದು ಜನ ಕನ್ನಡ ಮಾಧ್ಯಮದಲ್ಲಿ ಮುಖ್ಯ ಪರೀಕ್ಷೆ ಬರೆದ್ರೆ ನೂರ ಮೂವತ್ತೇಳು ಜನ ತೇರ್ಗಡೆ ಹೊಂದಿರ್ತಾರೆ. ಅದೇ ಇಂಗ್ಲೀಷ್ನಲ್ಲಿ ಎರಡು ಸಾವಿರದ ಆರುನೂರ ತೊಂಬತ್ತೈದು ಜನ ಬರೆದಿದ್ರೆ ಇನ್ನೂರ ಇಪ್ಪತ್ತೈದು ಜನ ಅಧಿಕಾರಿಗಳಾಗಿ ಆಯ್ಕೆಯಾಗಿರ್ತಾರೆ. ಹಾಗೆಯೇ ಎರಡು ಸಾವಿರದ ಹದಿನೇಳು ಹದಿನೆಂಟರನ್ನ ಗಮನಿಸಿದ್ರೆ ಐನೂರ ಮೂವತ್ತು ಜನ ಕನ್ನಡ ಮಾಧ್ಯಮದಲ್ಲಿ ಬರೆದ್ರೆ ಹತ್ತು ಜನ ಮಾತ್ರ ಅಧಿಕಾರಿಗಳಾಗಿ ಆಯ್ಕೆಯಾಗಿರ್ತಾರೆ. ಇಂಗ್ಲೀಷ್ನಲ್ಲಿ ಸಾವಿರದ ನೂರ ಅರವತ್ತೆಂಟು ಜನ ಬರೆದ್ರೆ ತೊಂಬತ್ತಾರು ಜನ ಅಧಿಕಾರಿಗಳಾಗಿ ಆಯ್ಕೆಯಾಗಿರ್ತಾರೆ. ಈ ಚಾರ್ಟ್ನಲ್ಲಿ ಮತ್ತೂ ಒಂದು ಗಮನಿಸಬೇಕಾದ ಅಂಶ, ಕನ್ನಡ ಮಾಧ್ಯಮದಲ್ಲಿ ಬರಿತಾ ಇರೋರ ಸಂಖ್ಯೆಯೇ ಕಡಿಮೆ ಆಗ್ತಾ ಇದೆ. ಇವರಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಬರೆಯುವಂತಹ ಬಹುಶಃ ಸಾಮರ್ಥ್ಯ ಇದ್ದಿದ್ರೆ ಖಂಡಿತ ಅವರು ಬೇರೆ ಬೇರೆ ಯು ಪಿ ಎಸ್ ಸಿ ಪರೀಕ್ಷೆಗಳನ್ನು ಕೂಡ ತಗೊಳ್ಳುವಂಥ ಸಾಧ್ಯತೆಗಳಿರ್ತಾ ಇತ್ತು. ಅಲ್ಲಿ ಸಾಧ್ಯ ಆಗದೇ ಇರೋ ಕಾರಣಕ್ಕೆ ಅವರ main focus Karnataka gazetted probationary ಹುದ್ದೆಗಳ ಮೇಲೇ ಅವರ ಕಣ್ಣು ಇರೋದ್ರಿಂದ ಇಲ್ಲೂ ಕೂಡ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದ್ಕೊಂಡು ಬರುವಂತಹ ಅಭ್ಯರ್ಥಿಗಳು ಇಲ್ಲಿ ಬಂದು ಅವರಿಗೆ ಫೈಟ್ ಕೊಡೋದ್ರಿಂದ ಕನ್ನಡ ಓದ್ದವ್ರಿಗೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಏರ್ಪಟ್ಟಿದ್ದು ಒಂದು ವಿಷಾದನೀಯ ಸಂಗತಿಯೇ ಹೌದು. ಹಾಗಾಗಿ ಇಷ್ಟೆಲ್ಲವನ್ನು ಗಮನಿಸಿದಂತಹ ಈ ಏನು ಸುಮಾರು ಒಂದು ಲಕ್ಷದ ಅಭ್ಯ ಆಕಾಂಕ್ಷಿಗಳೇನಿದ್ದಾರೆ ಅವರು ಈಗ ಪ್ರಮುಖವಾಗಿ ಸರ್ಕಾರಕ್ಕೆ ಕೆಲವು ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ. ಅಂದರೆ ಮರುಪರೀಕ್ಷೆಯ ನಂತರ ಕೂಡ ಸಂಭವಿಸಿದಂತಹ ಹಲವು ಲೋಪದೋಷಗಳ ನಂತರ ಆಕಾಂಕ್ಷಿಗಳು ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಆ ಬೇಡಿಕೆಗಳು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರು ಪತ್ರವನ್ನು ಬರೆದಿದ್ದಾರೆ. ಆ ಬೇಡಿಕೆಯಲ್ಲಿರುವ ಪ್ರಮುಖ ಅಂಶಗಳು ಏನು ಅಂತ ಅಂದರೆ, ಮತ್ತೊಮ್ಮೆ ಪೂರ್ವಭಾವಿ ಮರುಪರೀಕ್ಷೆಯನ್ನು ನಡೆಸಿ ಅಂತ ಹೇಳಿದ್ದಾರೆ, ಅಥವಾ ಈಗಾಗಲೇ ನಡೆಸಿದಂತಹ ಪೂರ್ವಭಾವಿ ಮರುಪರೀಕ್ಷೆ ಬರೆದಂತಹ ಎಲ್ಲರಿಗೂ ಮುಖ್ಯ ಪರೀಕ್ಷೆಯನ್ನು ಬರೆಯುವಂತಹ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ಜೊತೆಗೆ ಇವೆರಡೂ ಆಗಲಿಲ್ಲ ಅಂತ ಅಂದರೆ ಹೊಸದಾಗಿ ನೋಟಿಫಿಕೇಷನನ್ನು ಮಾಡಿ ನೀವು ಸರಿಯಾಗಿ ಎಕ್ಸಾಮನ್ನು ಕಂಡಕ್ಟ್ ಮಾಡಿ ಅನ್ನುವಂತಹ ಒಂದು ಬೇಡಿಕೆಯನ್ನು ಕರ್ನಾಟಕ ಸರ್ಕಾರಕ್ಕೆ ಅಥವಾ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಲೆಟರನ್ನು ಅವರು ಸಂಬೋಧಿಸಿ ತಮ್ಮ ಕಷ್ಟವನ್ನು ಅಥವಾ ತಮ್ಮ ತಮಗಾಗಿರುವಂತಹ ಅನ್ಯಾಯವನ್ನು ನೀವು ಬಗೆಹರಿಸಿಕೊಡಬೇಕು ಅಂತ ಹೇಳಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಕೋರ್ಟ್ಗೆ ಹೋದಂತಹ ಸಂದರ್ಭದಲ್ಲೂ ಕೂಡ ಕೆ ಪಿ ಎಸ್ ಸಿ ತಾನು ಮಾಡಬೇಕಾದಂತಹ ಕೆಲಸಗಳನ್ನ ಮುಂದುವರಿಸ್ಕೊಂಡೇ ಬರ್ತಾ ಇದೆ. ಈ ನಡುವೆ ಅದು ಪೂರ್ವ ನಿಗದಿಯಾದ ಹಾಗೆ ಅಂದರೆ ಮರುಪರೀಕ್ಷೆಯ ದಿನಾಂಕವನ್ನು ಪ್ರಕಟಿಸಿದಾಗಲೇ ತಾನು ಏನು ಶೆಡ್ಯೂಲ್ ಮಾಡ್ಕೊಂಡಿತ್ತೋ ಅದ್ರ ಪ್ರಕಾರವೇ ಕೀ ಆನ್ಸರ್ಸ್ನು ಕೂಡ ಬಿಟ್ಟಿದೆ. ಕೀ ಆನ್ಸರ್ಸ್ ಕ್ವೈರಿ ಹಾಕೋದಕ್ಕೆ ಕೊನೆ ದಿನಾಂಕವನ್ನು ಕೊಟ್ಟಿತ್ತು. ಈ ಕ್ಷಣದ ಮಾಹಿತಿ ಏನು ಅಂತ ಅಂದರೆ ಈಗ ತಾನೇ ಕೀ ಆನ್ಸರ್ಗಳಿಗೆ ಕೃಪಾಂಕವನ್ನು ಕೊಡುವಂತಹ ಒಂದು ಲಿಸ್ಟನ್ನು ಕೂಡ ಅದು ಬಿಟ್ಟಿದೆ. ಒಂದು ಕಡೆಗೆ ಎಲ್ಲ ಅಭ್ಯರ್ಥಿಗಳು ಕೋರ್ಟ್ನ ಮೆಟ್ಟಿಲೇರಿದರೆ ಕೆ ಪಿ ಎಸ್ ಸಿ ಮಾತ್ರ ತನಗೆ ಏನೂ ಆಗಿಲ್ಲ, ನನ್ನನ್ನು ಹೇಳೋರು ಕೇಳೋರು ಯಾರೂ ಇಲ್ಲ ಅನ್ನುವಂಥ ಧಾರ್ಷ್ಟ್ಯದಲ್ಲಿ ತನ್ನ ಕೆಲಸವನ್ನು ತಾನು ಮುಂದುವರಿಸಿದೆ. ಸರ್ಕಾರ ಯಾವ ಥರದ ಒಂದು ಪರಿಹಾರವನ್ನು ಸುಮಾರು ಒಂದು ಲಕ್ಷದ ಮೂವತ್ತೊಂದು ಸಾವಿರ ಅಭ್ಯರ್ಥಿಗಳಿಗೆ ನೀಡುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.